ನಮಸ್ಕಾರ. ಇವತ್ತು ನಾವು ಆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಅಂದ್ರೆ ಕರಾಮುವಿಯಿಂದ ಬಂದಿರೋ ಒಂದು ಪ್ರೆಸ್ ರಿಲೀಸ್ ಬಗ್ಗೆ ಮಾತಾಡೋಣ.
ಹ್ಮ್.
ಇದು ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಟಣೆ.
ಹೌದು.
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸೋರಿಗೆ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ?
ಖಂಡಿತ ಖಂಡಿತ. ಇದರ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ.
ಎಸ್.
ಈ ಪ್ರಕಟಣೆ ಮುಖ್ಯವಾಗಿ ಯು ಜಿ ಸಿ ನೆಟ್ ಮತ್ತೆ ಕೆಸೆಟ್ ಪರೀಕ್ಷೆಗಳ ಬಗ್ಗೆ.
ಹೌದು, ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಮತ್ತೆ state eligibility test.
Correct. Assistant professor ಆಗೋಕೆ ಅಥವಾ ಜೆ ಆರ್ ಎಫ್ ಅಂದ್ರೆ ಜೂನಿಯರ್ ರಿಸರ್ಚ್ ಫೆಲೋಶಿಪ್ಗೆ ಇದು ಬೇಕೇ ಬೇಕು.
ಹ್ಮ್ KSET ಪರೀಕ್ಷೆನ ನಮ್ಮ ಕೆಇಎ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸೋದು.
ಅದು ಗೊತ್ತಿರೋ ವಿಷಯನೇ. ಆದರೆ ಇಲ್ಲಿ ವಿಶೇಷ ಏನು ಅಂದ್ರೆ, ಕರಾಮುವಿಯ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ ಇದೆಯಲ್ಲ,
ಹ್ಮ್ ಕಾಂಪಿಟೇಟಿವ್ ಎಕ್ಸಾಮ್ ಟ್ರೈನಿಂಗ್ ಸೆಂಟರ್.
ಹೌದು, ಅವರೇ ಈ ಪರೀಕ್ಷೆಗಳಿಗೆ ಟ್ರೈನಿಂಗ್ ಕೊಡೋಕೆ ಮುಂದೆ ಬಂದಿದ್ದಾರೆ.
ಓ, ಇದು ಒಳ್ಳೆ ವಿಷಯ. ಒಂದು ಓಪನ್ ಯೂನಿವರ್ಸಿಟಿ ಈ ಥರ ಕೋಚಿಂಗ್ ಕೊಡೋಕೆ ಶುರು ಮಾಡ್ತಿರೋದು ಗಮನಿಸ್ಬೇಕಾದ್ದಲ್ವಾ?
ಹೌದು ಹೌದು, ಬಹುಶಃ ಎಲ್ಲರಿಗೂ ರೀಚ್ ಆಗ್ಲಿ ಅಂತ ಇರ್ಬೋದು.
ಇರ್ಬೋದು.
ಪ್ರಕಟಣೆ ಪ್ರಕಾರ ಅವರೊಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತಿದ್ದಾರೆ.
ಹ್ಮ್ ಇದು ಒಟ್ಟು ನಲವತ್ತೈದು ದಿನಗಳ ತರಬೇತಿ ಅಂತ ಹೇಳಿದ್ದಾರೆ.
ಎಷ್ಟು ದಿನದು? ನಲವತ್ತೈದು ದಿನಗಳ?
ಓ, ಅಂದ್ರೆ ಸಾಕಷ್ಟು ಸೀರಿಯಸ್ ಆಗಿರುತ್ತೆ.
ಹೌದು, ಫೋಕಸ್ಡ್ ಆಗಿರುತ್ತೆ. ಇದು ಮೈಸೂರಿನಲ್ಲಿ ಅವರ ಮೇನ್ ಕ್ಯಾಂಪಸ್ ಮುಕ್ತಗಂಗೋತ್ರಿ ಇದೆಯಲ್ಲ, ಅಲ್ಲೇ ನಡೆಯುತ್ತೆ.
ಹಾ. ಓಕೆ ಓಕೆ ಮೈಸೂರ್ನಲ್ಲಿ. ಹಾಗಾದ್ರೆ ಇದಕ್ಕೆ ಸೇರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಪ್ರೊಸೀಜರ್?
ಅದನ್ನು ಕ್ಲಿಯರ್ ಆಗಿ ಹೇಳಿದ್ದಾರೆ.
ಹ್ಮ್
ಆಸಕ್ತಿ ಇರೋರು, ಅಂದ್ರೆ ಅಭ್ಯರ್ಥಿಗಳು, ಇದೇ ತಿಂಗಳು ಮೂವತ್ತನೇ ತಾರೀಕೊಳಗಡೆ ರಿಜಿಸ್ಟರ್ ಮಾಡ್ಕೋಬೇಕು.
ಜೂನ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು.
ಹೌದು, ಜೂನ್ ಮೂವತ್ತು ಲಾಸ್ಟ್ ಡೇಟ್.
ಟೈಮಿಂಗ್ಸ್ ಏನಾದ್ರೂ ಇದೆಯಾ ರಿಜಿಸ್ಟ್ರೇಷನ್ಗೆ?
ಇದ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕೂವರೆವರೆಗೆ ಹೋಗಿ ರಿಜಿಸ್ಟರ್ ಮಾಡ್ಬೋದು ಅಂತ ತಿಳಿಸಿದ್ದಾರೆ.
ಸರಿ. ಏನಾದ್ರೂ ಡೌಟ್ಸ್ ಇದ್ರೆ ಅಥವಾ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡೋಕೆ ಏನಾದ್ರೂ ಇದೆಯಾ?
ಖಂಡಿತ. ಒಂದು ಫೋನ್ ನಂಬರ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿ.
ಓ, ನಂಬರ್ ಇದ್ಯಾ?
ಹೌದು, zero eight two one two five one nine four four four. ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಬೋದು.
ಗ್ರೇಟ್.
ಈ ಎಲ್ಲ ಡೀಟೇಲ್ಸ್ನ ಕರಾಮುವಿ ರಿಜಿಸ್ಟ್ರಾರ್ ಪ್ರೊಫೆಸರ್ ನವೀನ್ ಕುಮಾರ್ ಎಸ್ ಕೆ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಓಕೆ, ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಕರಾಮುವಿ ಯುಜಿಸಿ ನೆಟ್ ಮತ್ತೆ ಕೆಸೆಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರೋರಿಗಾಗಿ ಮೈಸೂರಿನಲ್ಲಿ ಫಾರ್ಟಿ ಫೈವ್ ಡೇಸ್ ಕೋಚಿಂಗ್ ಕೊಡ್ತಿದೆ.
ಹೌದು.
ಜೂನ್ ಥರ್ಟಿಯರೊಳಗೆ ರಿಜಿಸ್ಟರ್ ಆಗ್ಬೇಕು.
ಕರೆಕ್ಟ್. ಇದು ಅಂದ್ರೆ ಅಕಾಡೆಮಿಕ್ ಕೆರಿಯರ್ ಮಾಡಬೇಕು, ರಿಸರ್ಚ್ ಮಾಡಬೇಕು ಅನ್ನೋರ್ಗೆ ಒಂದು ಒಳ್ಳೆ ಅವಕಾಶ.
ನಿಜ. ರಾಜ್ಯ ಮತ್ತೆ ರಾಷ್ಟ್ರಮಟ್ಟದಲ್ಲಿ ಇದು ಸಹಾಯ ಆಗುತ್ತೆ ಅಲ್ವಾ?
ಖಂಡಿತ. ಈ ಪರೀಕ್ಷೆಗಳಲ್ಲಿ ಪಾಸ್ ಆಗೋದು ಅಂದ್ರೆ ಅದು ಕೆರಿಯರ್ಗೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗ್ಬೋದು.
ಹೌದು, ಅದ್ ನಿಜ. ಆದ್ರೆ ನಾವು ನೋಡ್ಬೇಕಾಗಿರೋದೇನಂದ್ರೆ ಈ ಎಕ್ಸಾಮ್ಸ್ ಇದೆಯಲ್ಲ, ತುಂಬಾ ಕಾಂಪಿಟೇಟಿವ್ ಇರುತ್ತೆ.
ಹೌದು, ಟಫ್ ಇರುತ್ತೆ.
ಈ ಫಾರ್ಟಿ ಫೈವ್ ಡೇಸ್ ಕೋಚಿಂಗ್ ಅನ್ನೋದು ಒಂದು ಒಳ್ಳೆ ಸ್ಟೆಪ್, ಒಳ್ಳೆ ರಿಸೋರ್ಸ್. ಆದ್ರೆ ಬರೀ ಕೋಚಿಂಗಿಗೆ ಹೋದ್ರೆ ಸಾಕಾಗುತ್ತಾ?
ಹ್ಮ್ ಅದು ಯೋಚನೆ ಮಾಡಬೇಕಾದ ವಿಷಯ.
ಅಲ್ವಾ? ಇದ್ರ ಜೊತೆಗೆ ಪರ್ಸ್ನಲ್ ಆಗಿ ಎಷ್ಟು ಎಫರ್ಟ್ ಹಾಕ್ಬೇಕು, ಯಾವ ರೀತಿ ಸ್ಟ್ರಾಟಜಿ ಮಾಡ್ಕೋಬೇಕು, ಎಷ್ಟು ಡಿಸಿಪ್ಲಿನ್ ಇರ್ಬೇಕು.
ಹೌದು, ಸೆಲ್ಫ್ ಸ್ಟಡಿ, ಪ್ರಾಕ್ಟೀಸ್ ಎಲ್ಲ ತುಂಬಾ ಮುಖ್ಯ ಆಗುತ್ತೆ.
ಇದೆಲ್ಲವನ್ನು ಆಕಾಂಕ್ಷಿಗಳು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಅಲ್ವಾ? ಬರೀ ಕೋಚಿಂಗ್ ಮೇಲೆ ಡಿಪೆಂಡ್ ಆಗೋಕಾಗಲ್ಲ.
ಖಂಡಿತ ಇಲ್ಲ. ಕೋಚಿಂಗ್ ಒಂದು ಗೈಡೆನ್ಸ್ ಕೊಡ್ಬೋದು, ಆದ್ರೆ ಕೊನೆಗೆ ಅವರವರ ಓದು, ಅವರವರ ಪರಿಶ್ರಮನೇ ಮುಖ್ಯ.
ಈ ವಿಡಿಯೋಗಾಗಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.